ಈ ಮಣ್ಣಿನ ನೆಲದಲ್ಲೇನೆ ಸರ್ವಧರ್ಮ ಸರ್ವಮತ ಸಮಭಾವ ಇದೆ.
ಮಹತ್ವದ ಸರ್. ಹಾ ಸರ್.
ಹಂಗಾಗೇನೆ ನೀವೇ ದೇವರಾಗ್ಬೋದು
ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಒಳ್ಳೆ ಒಳ್ಳೆ ಗುಣಗಳ ಮೂಲಕ. ಈ ಈ ಈ ನೆಲದ ವಿಶೇಷತೆನೇ ಅದು. ಮನುಷ್ಯ ದೇವರಾಗ್ಬೋದು ಒಳ್ಳೆ ಗುಣಗಳ ಮೂಲಕ. ಜಗತ್ತಿನ ಭಯೋತ್ಪಾದನೆ ಯಾರಿಂದ ನಡೀತಾ ಇದೆ?
ಎಲ್ಲರೂ ಇದ್ದಾರೆ ಸರ್ ಅದರಲ್ಲಿ, ಇದೇ ಅಂತ ಇಲ್ಲ, ಒಂದೇ ಸಮುದಾಯ ಇಲ್ಲ ಅದರಲ್ಲಿ.
ಅವರು ಭಯೋತ್ಪಾದಕ ಜಾತಿನ ಇಲ್ಲ.
ಎಲ್ಲ ಅದಕ್ಕೆ ಜಾತಿನೇ ಇಲ್ಲ ಸರ್.
ಅದು ಸುಳ್ಳು, ಸುಳ್ಳು, ಅದು ಸುಳ್ಳು.
ಎಲ್ಲಾ ಭಯೋತ್ಪಾದಕತೆಗೆ ನಾವೆಲ್ಲಾರು ವಿರೋಧ ನಾವು.
ನೋಡಿ ನೋಡಿ, ಒಂದೇನಂದ್ರೆ ಮುಚ್ಚಿಟ್ಕೊಂಡು ಮಾತಾಡಬಾರ್ದು.
ಹಾ
ನಾನು ಹುಟ್ಟಿರೋ ಹಿಂದೂ ಧರ್ಮ ಇದೆಯಲ್ಲ, ಅಲ್ಲಿ ಮನುಷ್ಯರು ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿಗಳನ್ನು ಪ್ರೀತಿಸೋಲ್ಲ ಅಂತ ಹೇಳುತ್ತೆ.
ಹೌದು ಸರ್,
ಸತ್ಯ ಸರ್, 100ಕ್ಕೆ 100 ಸತ್ಯ
ಅದು ಮಾಡ್ಲೇಬೇಕು ಸರ್.
ನಿಮಗೆ ನಾನು ಸತ್ಯ ಹೇಳಿದ್ರೆ ಮತ್ತೆ ಅದು ನಿಮಗೆ ಬೇರೆ ಕಾಣುತ್ತೆ.
ಇಲ್ಲ ಇಲ್ಲ
ನಮ್ಮ ಅನುಭವ ಬಹಳ ಕೆಟ್ಟಿದೆ, ನಮ್ಮ ಅನುಭವ ಬಹಳ ಕೆಟ್ಟದಿದೆ.
ಸರ್. ಅದನ್ನ ಎಲ್ಲರೂ ಪಾಲನೆ ಮಾಡ್ಬೇಕಷ್ಟೇ
ಸರ್,
ನಾನು ಹೇಳ್ದಂದ್ರೆ ನಾನು ಹೇಳಿಕೆ, ನಮ್ಮ ಅನುಭವ ಬಹಳ ಕೆಟ್ಟದಿದೆ. ಈಗ 100 ಜನ ಹಿಂದೂಗಳು ಇರೋ ಕಡೆಗೆ 2 ಜನ ಮುಸಲ್ಮಾನರು ನೆಮ್ಮದಿಯಿಂದ ಮಲಗ್ಬೋದು.
ಇಲ್ಲ ಸರ್, ಎಲ್ಲರೂ ಒಗ್ಗಟ್ಟಾಗಿದ್ದಾರೆ
ಆದ್ರೆ ಅಫ್ಘಾನಿಸ್ತಾನದಲ್ಲಿ ಬುದ್ಧನನ್ನ ಪಿರಂಗಿ ಉಡಾಯಿಸಿದ್ರು. ಯಾಕೆ ಉಡಾಯಿಸಿದ್ರು?
ಸರಿ. ಅದು ಕೂಡ ಅದು ಬೇರೆ ಸರ್. ಅದು ಎಲ್ಲಾ ಸಮಾಜದಲ್ಲಿ ಕೆಟ್ಟವರಿದ್ದಾರೆ. ಅದಕ್ಕೆ ನಾನು
ಎಲ್ಲ ಸಮಾಜದಲ್ಲ, ಪ್ರಿನ್ಸಿಪಲ್ಸ್.
ಪ್ರಿನ್ಸಿಪ್.
ವ್ಯಕ್ತಿ ಒಳ್ಳೆಯವನು ಕೆಟ್ಟವನು ಸವಾಸದ ಮೇಲೆ ಆಗ್ತಾನೆ. ಪ್ರಿನ್ಸಿಪಲ್ಸ್ ಕೆಟ್ಟದಿರಬಾರ್ದು.
ಅದು
ಸಿದ್ಧಾಂತ ತತ್ವ ಇದೆಯಲ್ಲ, ಅದು ಕೆಟ್ಟದಿರಬಾರ್ದು.
ಸರಿ ಸರ್, ಪ್ರತಿಯೊಂದು ಸಮಾಜದಲ್ಲಿ ಇದೆ ಅದು.
ಸಿದ್ಧಾಂತ ಕೆಟ್ಟದಿರಬಾರ್ದು. ಸಿದ್ಧಾಂತ ಕೆಟ್ಟದಿಲ್ಲ. ನೀವು ನೋಡಿ,
ಅದು ಅಷ್ಟೇ 4 ಜನ ಇರ್ತಾರೆ ಸರ್ ಅವರು.
ಹಿಂದೂಗಳೊಳಗುವೆ ಮನುಷ್ಯ ಒಳ್ಳೆಯವನು ಕೆಟ್ಟವನು ಇರ್ಬೋದು, ಆದ್ರೆ ಹಿಂದೂ ಸಿದ್ಧಾಂತ ಕೆಟ್ಟದಿಲ್ಲ.